ಬಿಹಾರದಲ್ಲಿ ಸ್ಪರ್ಧೆ ಮಾಡಿದಂಥ 4 ಕ್ಷೇತ್ರಗಳಲ್ಲಿ ಸೋಲನುಭವಿಸಿದಂತಹ Prashant Kishor ನೂತನ ಪಕ್ಷ. ನವೆಂಬರ್ 13ರಂದು 4 ಸ್ಥಾನಗಳಿಗೆ ನಡೆದಂತಹ ಬಿಹಾರ ಚುನಾವಣೆಯಲ್ಲಿ 4ರಲ್ಲಿ ಒಂದೂ ಸ್ಥಾನವನ್ನ ಗೆಲ್ಲೋದಿಕ್ಕೆ ರಾಜಕೀಯ ತಂತ್ರಗಾರ Prashant Kishor ಅವರ ನೂತನ ಪಕ್ಷ ಜನ್ ಸುರಾಜ್ ವಿಫಲಗೊಂಡಿದೆ. ಮುಂದಿನ ವರ್ಷದ ಅಕ್ಟೋಬರ್ ಹಾಗೆ ನವೆಂಬರ್ನಲ್ಲಿ ನಡೆಯಲಿರುವಂತಹ ಅಸೆಂಬ್ಲಿ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ 243 ಸ್ಥಾನಗಳಿಗೆ ಸ್ಪರ್ಧೆ ಮಾಡೋದಕ್ಕೆ Prashant Kishor ಅವರು ಯೋಜಿಸಿದ್ದು, ಅದಕ್ಕೂ ಮುನ್ನ ತಮ್ಮ ಪಕ್ಷ ಜನ್ ಸುರಾಜ್ ಉಪಚುನಾವಣೆಯಲ್ಲಿನೇ ಪ್ರಮುಖ ಪಕ್ಷಗಳನ್ನ ಮಣ್ಣು ಮುಕ್ಕಿಸೋದಾಗಿ Prashant Kishor ಅವರು ಹೇಳಿದ್ರು. ಆದ್ರೆ ಬಿಜೆಪಿ ನೇತೃತ್ವದ NDA ಎಲ್ಲ 4 ಸ್ಥಾನಗಳನ್ನ ಗೆದ್ದುಕೊಂಡಿದ್ದು RJD ಮತ್ತು ಜನ್ ಸುರಾಜ್ ಪಕ್ಷವನ್ನ ಹಿಂದಿಕ್ಕಿದೆ. ತರಾರಿ, ರಾಮ್ಗಢ, ಬೆಳಗಂಜ್ ಮತ್ತು ಇಮಾಮ್ಗಂಜ್ ಕ್ಷೇತ್ರಗಳಲ್ಲಿ ಕಿಶೋರ್ ಅವರ ಪಕ್ಷದ ಅಭ್ಯರ್ಥಿಗಳು ಹೀನಾಯ ಸೋಲನ್ನ ಕಂಡಿದ್ದಾರೆ. ಇಮಾಮ್ಗಂಜ್, ಬೆಳಗಂಜ್, ರಾಮ್ಗಢ ಹಾಗೂ ತರಾರಿಯಿಂದ ಕ್ರಮವಾಗಿ ಜಿತೇಂದ್ರ ಪಾಸ್ವಾನ್, ಮೊಹಮ್ಮದ್ ಅಮ್ಜದ್, ಸುಶೀಲ್ ಕುಮಾರ್ ಸಿಂಗ್ ಹಾಗೂ ಕಿರಣ್ ಸಿಂಗ್ ಅವರನ್ನ Prashant Kishor ಅವರ ಪಕ್ಷ ಕಣಕ್ಕಿಳಿಸಿತ್ತು. ಇತ್ತೀಚೆಗೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಶಾಸಕರು ಸ್ಪರ್ಧೆ ಮಾಡಿ ಗೆದ್ಕೊಂಡಿದ್ರಿಂದ ಬಿಹಾರದ 4 ವಿಧಾನಸಭಾ ಸ್ಥಾನಗಳು ತೆರವಾಗಿದ್ವು. ತರಾರಿ ಶಾಸಕ ಸುದಾಮ್ ಪ್ರಸಾದ್ ಭೋಜ್ಪುರದಿಂದ ಸಂಸದರಾಗಿದ್ರು. ರಾಮಗಢ ಶಾಸಕ ಸುಧಾಕರ್ ಸಿಂಗ್ ಅವರು ಬಕ್ಸರ್ ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇಮಾಮ್ಗಂಜ ಶಾಸಕ ಜಿತನ್ ರಾಮ್ ಮಾಂಝಿ ಅವರು ಗಯಾ ಅಂದ್ರೆ ಮೀಸಲು ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದ ನಂತರ ಕೇಂದ್ರ ಸಂಪುಟದಲ್ಲಿ ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವರಾಗಿದ್ದಾರೆ. ಬೆಳಗಂಜ ಶಾಸಕ ಸುರೇಂದ್ರ ಪ್ರಸಾದ್ ಜಹನಾಬಾದ್ನಿಂದ ಲೋಕಸಭೆಗೆ ಆಯ್ಕೆಯಾಗಿದ್ರು. ಬಿಹಾರದಾದ್ಯಂತ ಪಾದಯಾತ್ರೆ ನಡೆಸಿದಂತಹ Prashant Kishor ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯಂದು ಜನ್ ಸುರಾಜ್ ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ನೀವೆಲ್ಲರೂ ಜೈ ಬಿಹಾರ್ ಅಂತ ಎಷ್ಟು ಜೋರಾಗಿ ಹೇಳ್ಬೇಕು ಅಂತ ಅಂದ್ರೆ ಯಾರು ನಿಮ್ಮನ್ನ ಮತ್ತು ನಿಮ್ಮ ಮಕ್ಕಳನ್ನ ಬಿಹಾರಿ ಅಂತ ನಿಂದಿಸದಂತೆ ಆಗ್ಬೇಕು. ನಿಮ್ಮ ಧ್ವನಿ ದಿಲ್ಲಿ ತಲುಪಬೇಕು, ಅದು ಬಿಹಾರದ ವಿದ್ಯಾರ್ಥಿಗಳನ್ನ ಹೊಡೆದಂತಹ ಬಂಗಾಳವನ್ನ ತಲುಪಬೇಕು, ಬಿಹಾರಿ ಮಕ್ಕಳನ್ನ ಥಳಿಸಿದಂತಹ ತಮಿಳುನಾಡು, ದಿಲ್ಲಿ ಮತ್ತು ಬಾಂಬೆಯನ್ನ ತಲುಪಬೇಕು ಅಂತ ಕಿಶೋರ್ ಪಕ್ಷ ರಚನೆ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಹೊಸ ಪಕ್ಷ ಎದುರಿಸಿದಂತಹ ಮೊದಲ ಚುನಾವಣೆಯಲ್ಲಿ ಪಕ್ಷಕ್ಕೆ ಭಾರಿ ಸೋಲೆದುರಾಗಿದೆ. ಚುನಾವಣೆಯಲ್ಲಿ ಸೋಲು ಗೆಲುವು ನಿರೀಕ್ಷಿತ, ಅದರಲ್ಲೂ ಹೊಸ ಪಕ್ಷ ಅಂತ ಅಂದಮೇಲೆ ಸವಾಲುಗಳು ಹೆಚ್ಚೇ ಇರುತ್ತವೆ. ಹಾಗಾಗಿ ಪ್ರಶಾಂತ್ ಅವರ ಹೊಸ ಪಕ್ಷಕ್ಕೆ ಆಗಿರುವಂತಹ ಸೋಲು ಏನ್ ದೊಡ್ಡ ಸಂಗತಿ ಅಲ್ಲ. ಆದ್ರೆ ಹಲವಾರು ಪಕ್ಷಗಳ ಜಯಭೇರಿಯಲ್ಲಿ ತಾನೇ ನಿರ್ಣಾಯಕ ಪಾತ್ರ ವಹಿಸೋದು ಅನ್ನುವಂಥ ಒಂದು ಇಮೇಜ್ ಅನ್ನ ಬೆಳೆಸ್ಕೊಂಡಿರುವಂತಹ Prashant Kishor ಅವರು ಈಗ ಸ್ವತಃ ರಾಜಕಾರಣಿಯಾಗಿ ಚುನಾವಣೆಯಲ್ಲಿ ಗೆಲ್ಲೋದು ಎಷ್ಟು ಕಷ್ಟ ಅಂತ ಖುದ್ದು ನೋಡಿದ್ದಾರೆ. ತಂತ್ರಗಾರಿಕೆಯಿಂದಲೇ ಚುನಾವಣೆ ಗೆಲ್ಲಬಹುದಾಗಿದ್ರೆ ಬಹುಶಃ ಬಿಹಾರದಲ್ಲಿ ಪ್ರಶಾಂತ್ ಅವರ ಪಕ್ಷ 4 ಕಡೆ ಗೆದ್ದು ಬೀಗ್ಬೇಕಾಗಿತ್ತು. ಆದ್ರೆ ರಾಜಕೀಯ ಹಾಗಲ್ಲ, ಅಲ್ಲಿ ಸೋಲು ಗೆಲುವು ನಿರ್ಧರಿಸುವಂತ ಹತ್ತಾರು ಅಂಶಗಳಿರುತ್ತವೆ. ತಳಮಟ್ಟದಲ್ಲಿ ಜನರ ವಿಶ್ವಾಸ ಗಳಿಸೋದು ಎಲ್ಲದಕ್ಕಿಂತ ಮುಖ್ಯವಾಗುತ್ತೆ. ಇವೆಲ್ಲವನ್ನ ಸರಿದೂಗಿಸಿಕೊಂಡು ಗೆಲ್ಲೋದಕ್ಕೆ ಪೂರಕ ಅಂಶಗಳನ್ನ ಜೊತೆಗೂಡಿಸಿಕೊಂಡಾಗ ಮಾತ್ರ ಗೆಲುವಿನ ನಗೆಯನ್ನ ಬೀರಬಹುದು. ಅದೀಗ Prashant Kishor ಅವರಿಗೆ ನಿಧಾನವಾಗಿ ಗೊತ್ತಾಗ್ತಾ ಹೋಗುತ್ತೆ. ಇದು ಈವರೆಗಿನ ಪ್ರಮುಖ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ನ ನಾವು ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.